Hello friends, ಹೇಗಿದ್ದೀರೆಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಸಹ ಚೆನ್ನಾಗಿದ್ದೀರಂತ ಭಾವಿಸ್ತೀವಿ. ಇವತ್ತು ನಾವು ವೆಜ್ ಪುಲಾವ್ ಮಾಡಬೇಕಂತ ಇದ್ದೀವಿ. ಡೈಲಿ ಚಿಕನ್ ಮಟನ್ ತಿಂದು ತುಂಬ ಬೇಜಾರಾಗಿದೆ, ಅದಕ್ಕೋಸ್ಕರ ಇವತ್ತು ವೆಜ್ ಪುಲಾವ್ ಮಾಡ್ತಾಯಿದ್ದೀವಿ ನಾವು. ಇವತ್ತು ನಮ್ಮ ತಮ್ಮನ ಹೆಂಡತಿ ವೆಜ್ ಪುಲಾವ್ ಮಾಡ್ತಾಯಿದ್ದಾಳೆ, ಬನ್ನಿ ತೋರಿಸ್ತೀನಿ. ಅದಕ್ಕೇನೇನು ಬೇಕು ಅಂತ ಸಾಮಗ್ರಿಗಳು ಬನ್ನಿ ನೋಡುವ. ತರಕಾರಿ ಬೇಕಾಗ್ತದೆ, ಕ್ಯಾರೆಟು, ಆಲೂಗಡ್ಡೆ, ಬಟಾಣಿ ಮತ್ತು ಟೊಮೆಟೊ, ಉಳ್ಳಾಗಡ್ಡೆ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಹಸಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಪುಡಿ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ, ಒಣ ಗರಂ ಮಸಾಲ ಅಂದರೆ ಲವಂಗ, ದಾಲ್ಚಿನ್ನಿ, ಮೊಗ್ಗು, ಏಲಕ್ಕಿ ಇದೆಲ್ಲ ಬೇಕಾಗ್ತದೆ. ಬನ್ನಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಒಂದು ಪಾತ್ರೆ ಇಟ್ಕೊಂಡು ಈಗ ಅದರಲ್ಲಿ ಸ್ವಲ್ಪ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಬೇಕು. ನಂತರ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪನೂ ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪನೂ ಹಾಕಬೇಕು. ಎಣ್ಣೆ ಬಿಸಿ ಆದ ನಂತರ ಗರಂ ಮಸಾಲೆ ಹಾಕಬೇಕು. ಪಲಾವ್ ಎಲೆ, ಲವಂಗ, ದಾಲ್ಚಿನ್ನಿ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಅದಕ್ಕೆ ಘಮ ಬಿಡೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ವಿ, ಉಳ್ಳಾಗಡ್ಡೆ ಹಾಕಬೇಕೀಗ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಉಳ್ಳಾಗಡ್ಡೆ ಫ್ರೈ ಆಗ್ತಾಯಿದೆ. ಈಗ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ನಾವು, ಹಸಿಮೆಣಸು ಮತ್ತು ಪುದೀನ, ಕೊತ್ತಂಬರಿ ಹಾಕಿ ಅದರಲ್ಲೇ ಇದೆ ಬೆಳ್ಳುಳ್ಳಿ, ಶುಂಠಿ ಕೂಡ ಹಾಗೆ ಚೆನ್ನಾಗಿ ತಿರುಗಿಸಿದ ನಂತರ ಹಾಗೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ತಿರುಗಿಸ್ತಾನೆ ಇರಬೇಕು.
ನೋಡಿರಿ, ಈಗ ಚ ಕಲರ್ಸ್ ಕೂಡ ಚೇಂಜ್ ಆಗ್ತಾ ಇದೆ. ಈಗ ಮತ್ತೊಂದು ಸಲ ಚೆನ್ನಾಗಿ ತಿರುಗಿಸಿ ನಂತರ ತರಕಾರಿಗಳನ್ನು ಹಾಕಬೇಕು. ತರಕಾರಿ ಎಲ್ಲ ತೊಳೆದಿಟ್ಕೋಬೇಕು. ಕ್ಯಾರೆಟ್ ಇದೆ, ಬಟಾಟೆ ಇದೆ, ಅದರ ನಂತರ ಹಸಿ ಬಟಾಣಿ ಇದೆ. ಮತ್ತು ನಿಮಗೇನಾದ್ರು ಮತ್ತು ಬೇಕಾದಲ್ಲಿ ತರಕಾರಿ ಆ್ಯಡ್ ಮಾಡ್ಕೋಬೋದು. ನಿಮಗೇನೇನು ಇಷ್ಟ ತರಕಾರಿ ಇದೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಮತ್ತು ಅದು ಹಾಕಿ ಚೆನ್ನಾಗಿ ಕಲಿಸ್ಬೇಕು, ತಿರುಗಿಸ್ಬೇಕು, ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ಅದನ್ನು. ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಮತ್ತು ಗರಂ ಮಸಾಲೆ ಪುಡಿ ಹಾಕಬೇಕು. ಹಾಗೆ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ಒಂದು ಗ್ಲಾಸ್ ಅಕ್ಕಿ ಇದ್ದರೆ ಎರಡು ಗ್ಲಾಸ್ ನೀರು ಹಾಕಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಈಗ ಅಕ್ಕಿ ನಾವು ತೊಳೆದಿಟ್ಟು ಅರ್ಧ ತಾಸು ನೀರಲ್ಲಿ ನೆನೆಸಿಡ್ಬೇಕಾಗ್ತದೆ ಅಕ್ಕಿಯನ್ನು. ಈಗ ನೀರು ತೆಗೆದು ಅದೇ ತರಕಾರಿಯಲ್ಲಿ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ತರಕಾರಿಯಲ್ಲಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಎಲ್ಲ ಮಸಾಲೆ ಅಕ್ಕಿಗೆ ಸೇರ್ಕೋಬೇಕು. ಹಾಗೆ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಸಣ್ಣ ಗ್ಯಾಸ್ ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಒಂದೆರಡು ಮೂರು ನಿಮಿಷ ಆದ ನಂತರ ಮತ್ತೊಂದು ಸಲ ತಿರುಗಿಸ್ಕೋಬೇಕಾಗ್ತದೆ. ಅದರ ನಂತರ ನೀರು ಹಾಕ್ಕೋಬೇಕು. ಅದೇ ಯಾವಾಗ ಹೇಳಿದ ಹಾಗೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೀವು ಉಪ್ಪು ಸರಿಯಾಗಿದೆ ಇಲ್ಲ ಅಂತ ಹೇಳ್ಕೊಂಡು ನೋಡ್ಕೋಬೋದು. ಅಕಸ್ಮಾತ್ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಕಾದರೆ ಸೇರಿಸ್ಕೋಬೋದು. ನಂತರ ಮತ್ತೊಂದು ಸಲ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಅದ್ರ ಮೇಲೆ ಸ್ವಲ್ಪ ಇನ್ನೊಂದು ಚಮಚ ತುಪ್ಪವನ್ನು ಹಾಕಬೇಕು. ತುಂಬ ರುಚಿಯಾಗಿ ಬರುತ್ತೆ. ಈಗ ಮತ್ತೊಂದು ಸಲ ತುಪ್ಪವನ್ನು ಸೇರಿಸಿದ ಮೇಲೆ ನಾವು ಈ ವೆಜ್ ಬಿರಿಯಾನಿ ಕುಕ್ಕರಲ್ಲಿ ಮಾಡ್ತಾ ಇದ್ದೀವಿ ಇವತ್ತು. ಅದರ ಆದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಸಿಲ್ ಹೊಡೆದ್ರೆ ಆಯಿತು. ಮೂರು ವಿಸಿಲ್ ಆದ ನಂತರ ಈಗ ಅದ್ರ ಮುಚ್ಚಳವನ್ನು ತೆಗೆದು ನೋಡಿದರೆ ವೆಜ್ ಪಲಾವ್ ರೆಡಿಯಾಗಿದೆ ನೋಡಿ. ಒಂದು ಸಲ ಈಗೆಲ್ಲ ತೆಗೆದ ನಂತರ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ನೋಡಿ, ನಮ್ಮ ವೆಜ್ ಪಲಾವ್ ರೆಡಿಯಾಗಿದೆ. ಬನ್ನಿ, ನಾವು ಇವಾಗ ಸರ್ವ್ ಮಾಡೋದೀಗ. ಕಲರ್ಫುಲ್ಲಾಗಿದೆ ನೋಡಿ, ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವೆಜ್ ಪಲಾವ್. ನೀವು ಸಹ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಡೈಲಿ ಮೀನು, ಚಿಕನ್ನು, ಮಟನ್ ತಿಂದು ಬೇಜಾರಾದವಾಗ ಇದು ಸಹ ಮಾಡಿ ತಿನ್ಬೋದು. ವೆಜ್ ಪಲಾವ್ ರೆಡಿಯಾಗಿದೆ. ಈಗ ಸರ್ವ್ ಮಾಡುವ ಬರ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ಸ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಯಾರಾದರೂ ಹೊಸದಾಗಿ ನೋಡೋರಾಗಿದ್ದಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.